Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದ್ರೆ ಕೆಲವೊಂದು ವಿಚಿತ್ರವಾದ ಕನಸುಗಳು. ಅಂದ್ರೆ ಈ ಕನಸುಗಳನ್ನು ನೋಡುವುದು ಅಂದ್ರೆ ಕನಸಲ್ಲಿ ಈ ಘಟನೆಗಳನ್ನು ನೋಡುವುದು ಅಂದ್ರೆ ಅದು ಕೆಲವೊಂದು ವಿಶೇಷ ಅರ್ಥಗಳನ್ನು ನೀಡುತ್ತೆ ಅಂತೆ. ಹಾಗಾದ್ರೆ ಬನ್ನಿ, ಅಂತಹ ಕೆಲವೊಂದು ವಿಶೇಷ ಅರ್ಥವನ್ನು ನೀಡುವಂತಹ ಕನಸುಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಸತ್ತ ಹಾವಿನ ಬಗ್ಗೆ ಕನಸು. ಇನ್ನು ಸ್ನೇಕ್ ಬಗ್ಗೆ ಯಾರು ಕನಸು ಕಾಣುವುದಿಲ್ಲ ಹೇಳಿ? ಹೆಚ್ಚಿನವರು ಸ್ನೇಕ್ ಬಗ್ಗೆ ಕನಸು ಕಾಣುತ್ತಾರೆ. ಅದು ಒಂದು ರೀತಿಯ ನಿಮ್ಮಲ್ಲಿರೋ ಭಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹಾವಿನ ಬಗ್ಗೆ ಹೆಚ್ಚಿನವರಿಗೆ ಭಯ ಇರುತ್ತೆ, ಹಾಗಾಗಿ ಅವುಗಳ ಬಗ್ಗೆ ಕನಸು ಬೀಳುತ್ತೆ. ಇನ್ನು ನೀವೇನಾದರೂ ಕನಸಲ್ಲಿ ಸತ್ತ ಹಾವಿನ ಬಗ್ಗೆ ಕನಸು ಕಾಣುವುದು ಅಂದ್ರೆ ಅದನ್ನು ನೋಡಿ ಭಯಪಡುವ ಅಗತ್ಯ ಇರುವುದಿಲ್ಲ. ಯಾಕಂದ್ರೆ ಇದನ್ನ ಮಂಗಳಕರ ಅಂತಾನೆ ಹೇಳ್ಬೋದು. ಅಂದ್ರೆ ಈ ಕನಸು ಬಿದ್ದರೆ ಜೀವನದಲ್ಲಿ ದುಃಖಗಳು ಮತ್ತು ತೊಂದರೆಗಳು ಕೊನೆಗೊಳ್ಳುತ್ತೆ ಅಂತ ಅರ್ಥ. ಇನ್ನು ಈ ಕನಸು ರಾವಿನ ಅಶುಭ ಪರಿಣಾಮವನ್ನ ಕೂಡ ಕಡಿಮೆ ಮಾಡುತ್ತೆ, ಅಂದ್ರೆ ನಿವಾರಿಸುತ್ತೆ ಅಂತ ಕೂಡ ಹೇಳ್ಬೋದು. ಎರಡನೆಯದಾಗಿ ಕನಸಲ್ಲಿ ಶವವನ್ನ ನೋಡುವುದು. ಇನ್ನು ಶವವನ್ನ ಕನಸಲ್ಲಿ ನೋಡಿದ್ರೆ ಯಾರಿಗೆ ತಾನೇ ಭಯ ಆಗಲ್ಲ? ಎಚ್ಚರವಾಗಿ ನಮಗೆ ಆಮೇಲೆ ನಿದ್ದೆನೆ ಬರಲ್ಲ. ಆದ್ರೆ ಶವವನ್ನು ನೋಡುವುದನ್ನು ಕೂಡ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ ಅಂತೆ. ಅಂದ್ರೆ ಇವುಗಳು ಕೂಡ ನಮಗೆ ಮಂಗಳಕರ ಚಿಹ್ನೆಯನ್ನು ನೀಡುತ್ತೆ. ಅಂದ್ರೆ ಇಂತಹ ಕನಸು ಯಾವಾಗಲೂ ಶುಭ ಫಲವನ್ನೇ ನೀಡುತ್ತೆ ಅಂತೆ. ಇನ್ನು ಇದು ಆರ್ಥಿಕ ಪ್ರಗತಿಯನ್ನು ಕೂಡ ಸೂಚಿಸುತ್ತೆ ಅಂತೆ. ಹಾಗಾಗಿ ನೀವು ಅಂತಹ ಕನಸುಗಳ ಬಗ್ಗೆ ಭಯಪಡುವ ಅಗತ್ಯ ಇರುವುದಿಲ್ಲ. ಮೂರನೆಯದಾಗಿ ಒಬ್ಬ ಉದ್ಯಮಿಯ ಶವಯಾತ್ರೆಯನ್ನು ನೋಡುವುದು. ಅಂದ್ರೆ ಉದ್ಯಮಿ ಅಂತಾನೆ ಇರ್ಬೇಕಂತ ಇಲ್ಲ, ಯಾರಾದ್ರೂ ಶ್ರೀಮಂತ ವ್ಯಕ್ತಿಯ ಶವಯಾತ್ರೆ ಅಂತ ನೀವು ಕನಸಲ್ಲಿ ಕಾಣುವುದು ಅಂದ್ರೆ ಅದನ್ನ ಕೂಡ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ಅಂತಹ ಕನಸು ಬಿದ್ದರೆ ನೀವೇನಾದ್ರೂ ದೊಡ್ಡ ಮಟ್ಟದಲ್ಲಿ ಲಾಭವನ್ನ ಪಡೆಯುತ್ತೀರಾ ಅಂತ ಅರ್ಥ. ನಾಲ್ಕನೆಯದಾಗಿ ವಯಸ್ಸಾದ ವ್ಯಕ್ತಿಯು ಕನಸಲ್ಲಿ ಶವವಾಗಿ ಕಾಣುವುದು. ಇನ್ನು ನೀವೇನಾದ್ರೂ ಕನಸಲ್ಲಿ ವಯಸ್ಸಾದ ವ್ಯಕ್ತಿಯನ್ನ ಶವವಾಗಿ ಕಾಣುವುದು ಅಂದ್ರೆ ಇದನ್ನ ಕೂಡ ಶುಭ ಸೂಚಕ ಅಂತ ಹೇಳಲಾಗುತ್ತೆ. ಅಂದ್ರೆ ನಿಮ್ಗೆ ಆ ವ್ಯಕ್ತಿಯ ಪರಿಚಯ ಇದ್ರೆ, ಆ ವ್ಯಕ್ತಿಗೆ ಏನಾದ್ರೂ ರೋಗ ಇದ್ರೆ ಆತ ರೋಗಮುಕ್ತನಾಗುತ್ತಾನೆ ಅಂತ ಅರ್ಥ. ಅದೇ ರೀತಿಯಲ್ಲಿ ನಿಮ್ಗೆ ಏನಾದ್ರೂ ರೋಗ ಇದ್ರೂ ಕೂಡ ನೀವು ಕೂಡ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆಯನ್ನ ಕಾಣಬಹುದು ಎಂಬ ಅರ್ಥವನ್ನ ಈ ಕನಸು ನೀಡುತ್ತೆ. ಐದನೆಯದಾಗಿ ಇನ್ನು ಕನಸಲ್ಲಿ ಶವಯಾತ್ರೆಯನ್ನ ನೋಡುವುದು. ಇನ್ನು ಶವಯಾತ್ರೆಯನ್ನ ಕನಸಲ್ಲಿ ನೋಡಿದ್ರೂ ಕೂಡ ಅದನ್ನ ಶುಭ ಅಂತ ಪರಿಗಣಿಸಲಾಗುತ್ತೆ. ಆದ್ರೆ ಉರಿಯುತ್ತಿರುವ ಚಿತೆಯನ್ನ ಕನಸಲ್ಲಿ ನೋಡುವುದು ಅಂದ್ರೆ ಅದನ್ನ ಅಶುಭ ಅಂತ ಹೇಳ್ಬೋದು. ಯಾಕಂದ್ರೆ ಅಂತಹ ಕನಸು ಅಂದ್ರೆ ನಿಮ್ಮ ಸಹೋದರ ಅಥವಾ ನಿಮ್ಮ ನಿಕಟ ವ್ಯಕ್ತಿಯೊಂದಿಗೆ, ಅಂದ್ರೆ ನಿಮ್ಮ ಸಂಬಂಧದ ವ್ಯಕ್ತಿಯೊಂದಿಗೆ ನೀವು ತುಂಬಾನೇ ಜೋರಾಗಿ ಜಗಳವನ್ನ ಆಡುತ್ತೀರಾ ಅಂತ ಅರ್ಥ.